ನಾವ್ ಎದಕ್ಕೆ ಬಂದೀವಿ ಬರೇ ನಮ್ಮದು ನಿಮ್ಮದು ಬರೀ ಇಲ್ಲಿ ಪಾತ್ರ ಜೀವನ ಹೆಂಗದ ಹೇಳಿ ಬಸಣ್ಣ ಇಲ್ಲಿ ಏನು ಛಾತ್ರಿ ಮಾಡ ಗೊತ್ತಿರಲ್ಲ ಇಲ್ಲಿ ಭಗವಂತನ ಮುಂದೆ ಹಾಡುವುದು ನಮ್ಮ ಪಾತ್ರ ಮಾಹಿತಿ ಒಂದ ಸಣ್ಣ ಸಂಗದಿಂದ ಬಸಣ್ಣ

ಅದಕ್ಕೆ ಬಸನ ಜ್ಞಾನಿಗರಾಗಿರ್ತಕ್ಕಂಥವ್ರು ಒಂದು ಮಾತ ಬಹಳ ಚಂದ ಹೇಳ್ತಾರ ಏ ನಿಮ್ಮ ದಾನ ಭೇ ನಿಮ್ಮ ದಾನ ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುಣಿಗಳಿರ ನಾ ಕಾಣೆ ರಾಮನಾಥ ಅಂತ ಹೇಳಿ ಹಿಂಗ ಹಿರಿಯಾರ ಹೇಳುತ್ತಾರ ಬಸಣ ಈ ಮಾತಿನ ತಾತ್ಪರ್ಯ ಹಿಂಗ ನೋಡು ಜಗತ್ತಿನಾಗ ಯಾರು ಹೊಲ ಗಳಿಸ್ಯಾರ ಯಾರ ಮನಿ ಗಳ ಯಾರ ರೊಕ್ಕ ಗಳ ಯಾರ ರೂಪಾಯಿ ಗಳಿ ಯಾರ ಆಸ್ತಿ ಗಳಾರ ಅಂತಸ್ತ ಗಳಿಸ್ಯಾರ ಏನು ತಮಗೆ ಬೇಕಾಗಿರೋ ಅಟ್ಟಿ ಎಲ್ಲ ಗಳಿಸ್ಯಾರ ಹಾ ಅದಕ್ಕೆ ಬಸೋಣ ನಮ್ ನಿಮ್ಮಲ್ಲಿ ಒಂದು ಸೂಕ್ಷ್ಮ ಅಹಂಕಾರ ಬಂದು ಬಿಟ್ಟಾದ ಹೊಲ ನಂದು ನಂದು ರೊಕ್ಕ ನಂದು ರೂಪಾಯಿ ನಂದು ಆಸ್ತಿ ನಂದು ಅಂತಸ್ತ ನಂದು ಇದು ಎಲ್ಲ ನಂದಿಂದ ಆಗ್ಯಾದ ಅನ್ನುವಂತ ಸೂಕ್ಷ್ಮ ಅಹಂಕಾರ ನಮ್ಮ ನಿಮ್ಮಲ್ಲಿ ಬಂದಾದ ಅದಕ್ಕೆ ಆತ್ಮೀಯ ಬಂಧುಗಳೇ ಮರ್ತ ಹುಟ್ಟಿ ಬಂದಿವೆ ಏನೂ ಗಳಿಸಿಲ್ಲ ಗಳಿಸೋದು ಇಲ್ಲ ಬಸಣ್ಣ ನಾವು ನೀವು ಹುಟ್ಟಿ ಬರೋಕ್ಕಿತ್ತ ಮೊದಲ ಈ ಭೂಮಿ ಮ್ಯಾಲ ಸೃಷ್ಟಿಕರ್ತ ಪರಮಾತ್ಮ ಭಗವಂತ ಎಲ್ಲಾನು ತಯಾರು ಮಾಡಿಟ್ಟಾನ ಬಸಣ್ಣ ಜಲ ತಯಾರಾದ ಗಾಳಿ ತಯಾರಾದ ಗಿಡ ತಯಾರಾದ ಮರ ತಯಾರಾದ ಕಲ್ಲು ತಯಾರಾದ ಮಣ್ಣು ತಯಾರಾದ ಹೊಣ್ಣ ತಯಾರಾದ ಅನ್ನ ತಯಾರಾದ ನಾವು ನೀವು ಹುಟ್ಟು ಕಿತ್ತ ಮೊದಲೇ ಈ ಭೂಮಿನಾಗ ಸೃಷ್ಟಿ ಕರ್ತ ಪರಮಾತ್ಮ ಎಲ್ಲರೂ ನಾವು ಹುಟ್ಟು ಕಿತ್ತ ಮೊದಲೇ ಆದಂದ್ರ ನಾವು ನೀವು ಏನು ಗಳಿಸೀವಿ ಏನು ಏಯ್ ಮಗನ ಅವು ನೀ ಗಳಿಸ್ ಅಂತಾವೆ ಹೌದಿಲ್ಲ ಅದಕ್ಕೆ ಆತ್ಮೀಯ ಬಂಧುಗಳೇ ಈ ಮರ್ತ್ಯ ಹುಟ್ಟುವುದು ಒಂದು ದಿನ ಹುಟ್ಟುವುದು ಒಂದು ದಿನ ಮತ್ತೆ ಹೊಳೆ ಹೋಗುವುದು ಒಂದು ದಿನ ಈ ನಟ್ಟು ನಡಬಾರ ಏನಲ್ಲ ನೋಡು ಒಂದು ದಿನ ಇದು ಬಹಳ ಮುಖ್ಯ ಬರೋದು ಬಹಳ ಸರಳ ಅದ ಹೋಗುದು ಬಹಳ ಸರಳ ಅದ ಈ ನಡ್ಬಾರಕ್ಕೆ ಒಂದು ದಿನ ಅದ ನೋಡು ನಾವು ಎದಕ್ಕೆ ಬಂದೀವಿ ಬರೇ ನಮ್ಮದು ನಿಮ್ಮದು ಬರೇ ಇಲ್ಲಿ ಪಾತ್ರ ಜೀವನ ಹೆಂಗದ ಹೇಳಿ ಬಸಣ ಇಲ್ಲಿ ಏನು ಛಾತ್ರಿ ಮಾಡ್ಲಕ್ ಗೊತ್ತಿಲ್ಲ ಇಲ್ಲಿ ಭಗವಂತನ ಮುಂದೆ ಹಾಡೋದು ನಮ್ಮ ಪಾತ್ರ ಕೂತು ಕೇಳೋದು ನಿಮ್ಮ ಪಾತ್ರ ಇದು ಸಂಜಿ ಆರತನ ಹಾಡೋದು ನಮ್ಮ ಪಾತ್ರ ಕೂತು ಕೇಳೋದು ನಿಮ್ಮ ಪಾತ್ರ ಇದು ಸಂಜೆ ಆರತನ ಆಯ್ತಂದ್ರೆ ನಮ್ದು ಹಾಡು ಪಾತ್ರ ಮುಗಿತದ ಕುತ್ತ ಕೇಳು ಪಾತ್ರ ಮುಗಿತದ ಈ ಜೀವನನು ಹಂಗೆ ಆದ ಯಾರ ಹಣೆ ಬರೋದೊಳಗ ಅರವತ್ತು ಬರದಾನ ಎಪ್ಪತ್ತು ನೂರ ಇಪ್ಪತ್ತು ಬರದಾನ ಎಲ್ಲಿ ತಕ್ಕ ಆಯುಷ್ಯ ಇರ್ತದ ಅಲ್ಲಿ ತಕ್ಕ ಈ ಭೂಮಿ ಮ್ಯಾಲ ಈ ಮಾನವ ಜನ್ಮ ಆಡ್ತದ ಯಾವಾಗ ಆಯುಷ್ಯ ಮುಗೀತು ಇದ್ರ ಜಾತ್ರೆ ಆತದ ಎಷ್ಟರೊಳಗೆ ನಾವು ಏನು ಗಳಿಸಬೇಕು ಹುಟ್ಟಬೇಕಾದ್ರೂ ಒಂದು ದಿನ ಕಾಲೇನೆ ಬರ್ತೀವಿ ಕರೆ ಹೋಗಬೇಕಾದ್ರೆ ಎರಡು ಒಯ್ಬೇಕಾಗ್ಯದ ನಾವು ಎಲ್ಲರೂ ಆತರ ತರ ಸತ್ರಿಯನ ಸಂಗಟ್ಟ ಹೋಯ್ತೀವೇನು ಒಯ್ತೀವಿ ಏನ್ ಒಯ್ಯದ ಯಾವ ಪುಣ್ಯ ಮಾಡ್ಯಾನ ಅವನ ಹೆಗಲಿ ಮ್ಯಾಗ ಪುಣ್ಯದ ಗಂಟದ ಯಾವ ಪಾಪ ಮಾಡ್ಯಾನ ಅವನ ಹೆಗಲಿ ಮ್ಯಾಗ ಪಾಪದ ಗಂಟದ ಅದಕ್ಕೆ ಬಸಣ್ಣ ಪಾಪ ಯಾವ ಮಾಡ್ಯಾನ ಅವನಿಗೆ ನರಕ ಪ್ರಾಪ್ತಿ ಅದ ಯಾವ ಪುಣ್ಯ ಮಾಡ್ಯಾನ ಅವನಿಗೆ ಸ್ವರ್ಗ ಪ್ರಾಪ್ತಿ ಅದ ಅದಕ್ಕೆ ಬಸಣ್ಣ ಈ ಭಕ್ತಿ ಹೆಂಗ ಮಾಡಬೇಕು ಸಂಸಾರ ಹೆಂಗ ಮಾಡಬೇಕು ಸಂಸಾರ ಎಲ್ಲರೂ ಮಾಡ್ರಿ ಬ್ಯಾಡನ್ನೋದಲ್ಲ ಹುಟ್ಟಿದ್ದು ಸಂಸಾರ ಮಾಡ್ಲಿಕ್ಕೆ ಹುಟ್ಟ್ಯಾವಿ ಆದ್ರೆ ಸಂಸಾರ ಮಾಡಿದ್ರೆ ಹೆಂಗ ಮಾಡಬೇಕು ಬೀಜದಾಗ ಸಂಸಾರ ಆಗಿರಬೇಕು ಬಹಳ ಸುಲಭದ ಚಿಕ್ಕು ಹಣ್ಣಿನಗೆ ಬೀಜ ಅದೇ ಗಪ್ಪ ರೀ ಶಾಂತ ಹಣ್ಣಿನಗೆ ಬೀಜದ ಹಣ್ಣಿನ ಒಡದು ನೋಡ್ರಿ ತೊಳೆದು ಮುತ್ತಿದ್ದಂಗದ ಚಿಕ್ಕು ಬೀಜ ಒಡದು ನೋಡ್ರಿ ತೊಳೆದು ಮುತ್ತಾಗ್ಯದ ಪ್ರಪಂಚ ಮಾಡ್ರಿ ಅದರೊಳಗೆ ಇರ್ರಿ ಇದ್ದು ಇಲ್ಲಾರ್ದಂಗ ಚಿಕ್ಕು ಬೀಜದಂಗ ತೊಳೆದು ಮುತ್ತಿನಂಗಿರೀ ಏನು ಭಕ್ತಿ ಮಾಡಿದ್ರೆ ಹೆಂಗ ಮಾಡಬೇಕು ಭಕ್ತಿ ಮಾಡಬೇಕು ಬಸಣ್ಣ ಮಾವಿನ ಗೊಟ್ಟ ಬೆಕ್ಕಾದಿ ಹೀರಿ ಒಗಿರಿ ನಿಮ್ಮ ಮನಸ್ಸು ಎಲಿತನ ತಾಸ ಎರಡು ತಾಸ ಗಿರಿ ಗಿರಿ ಸ್ವಲ್ಪ ಇಲ್ಲ ಸ್ವಲ್ಪ ಕಸರರೆ ಅದಕ್ಕೆ ಹತ್ತಿರ ಹೌದು ಹಂಗ ಭಕ್ತಿ ಮಾಡಬೇಕು ಇವತ್ತು ಒಂದಿನ ಏನೋ ಪರ್ಸಪ್ ಮುತ್ಯಾನ ಜಾತ್ರೆ ಅದ ಪ್ರಸಾದ ಮಾಡ್ಯಾರ ಬೋಧ್ರು ಹಡ್ಲಿಗೇರಿ ಅವರು ಡೊಳ್ಳಿನ ಹಾಡಿಕೆ ನಡೆದವ ಕೇಳಿ ನಾವು ಹಾದ್ರೈತಂದ್ರ ಹಂಗ ಅಲ್ಲ ಮಾವಿನ ಗೊಟ್ಟಾದ ಭಕ್ತಿ ಮಾಡಿದ್ರ ಸ್ವಲ್ಪ ಇಲ್ಲ ಸ್ವಲ್ಪ ಕಸರರೇ ಮುತ್ಯಾನ ಭಕ್ತಿ ನಿಮಗ ಹತ್ತಿರಬೇಕು ಹ ಏಯ್ ಮಗನ ಯಾಕಪ್ಪ ಅಂತ ನೋಡಲ್ಲ ಯಾವ ಬರ ಬರೀಯತ್ತ ಹಂಗಿಲ್ಲವಾ ಯಾಕಪ್ಪ ಗುರುನಾಥ ಸುಖಾಲ ಕೊಟ್ಟಾನ ಮಳಗಾಲ ಚಂದ ನಮ್ಮ ಭಾಗದಾಗ ಮಳಿ ಕಮ್ಮಿತ್ರಿ ಈ ಶಿಂದಗಿ ಭಾಗ ಬಹಳ ಕಮ್ಮ ಮಳಿ ಕೇಳ್ತಿದ್ದೆವು ಇಂಡಿ ಸೈಡ್ ಫೋನ್ ಹಚ್ಚಿ ಮಳಿ ಬಹಳ ಅದತ್ ಹೇಳ್ತಿದ್ರು ಪ್ರಥಮದಲ್ಲಿ ನಮ್ಮ ಬಿಜಾಪುರ ಜಿಲ್ಲಾದಾಗ ಮಳೆ ಶುರುವಾಗಿದೆ ಇಂಡಿ ತಾಲೂಕು ಆತ್ಮೀಯ ಬಂದಗಳೇ ಎಂತ ಪುಣ್ಯದ ನೆಲ ಇದ್ರೆ ಇಲ್ಲಿ ಮಳೆ ಪ್ರಾರಂಭ ಆಗಿರ್ಬೇಕು ಎಂತ ಪುಣ್ಯದ ನೆಲ ಇದ್ರೆ ಇಲ್ಲಿ ಮಳೆ ಪ್ರಾರಂಭ ಇರ್ಲಿ ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ನಡೆದಾವ ಇನ್ನು ಇಷಗಳ ಕಡೆ ಬರೋನು ನಮ್ಮ ಸರಜೋಡಿ ಅವರು ಅವರು ಮಾತಾಡ್ಕೋತ ಮಾತಾಡ್ಕೋತ ಎರಡು ಮ್ಯಾಳ ಬಂದಾವ ಎರಡು ಮ್ಯಾಳ ಏನೇನು ತಿಂದಾವ ಏನೇನು ಉಂಡಾವ ಬಾಯವ್ರ ವ್ಯಾಕರಣ ಕಲಿರಿ ನೀವು ಮೊದಲ ಡೊಳ್ಳಿನ ಪದ ಹಾಡೋದು ಮತ್ತೆ ಮುಂದೆ ಉಳಿತು ಅಲ್ಲ ನೀವೇ ವಿಚಾರ ಮಾಡ್ರಿ ಏನೇನು ತಿಂದಾವ್ ಏನೇನು ಉಂಡಾವ ಅನ್ನೋದು ನಿಮಗೆಲ್ಲ ಅಂದ್ರೆ ಏನದು ಏನು ತಿಂದಾವ ಅಂದ್ರೆ ಇವೇನು ಮನುಷ್ಯರು ಅನ್ಬೇಕಾ ಮತ್ತೇನು ಅನ್ಬಕಿ ಅಲ್ಲ ಯಾಕಪ್ಪ ಅಂತಂದ್ರ ಸಂಸ್ಕೃತಿ ವ್ಯಾಕರಣ ಅನ್ನೋದು ಬಹಳ ಇದು ಅದ ಹೌದಿಲ್ಲ ಇರ್ಲಿ ಆಗುವಂತ ಮಾತು ಸ್ವಲ್ಪ ಭಾಷೆದೊಳಗೆ ಅಲ್ಪದ ಶಾತಿ ಇರ್ತಾವ ಆ ಇಂಥವು ಕಡೆ ಏನು ಲಕ್ಷ್ಯ ಕೊಡ್ಲಾರ್ದೆ ಸ್ವಲ್ಪ ವಿಷಯದ ಕಡೆ ಬರೋನು ನಮ್ಮ ಹಡಲಿಗೇರಿ ಅವರು ಮಾರ್ಗ ಹಾಡಿದ್ರು ರಾವಣ ರಾಕ್ಷಸರ ಮ್ಯಾಗ ಹಾಡ್ಯಾನ ರಾಮ ಪಕ್ಷಿ ಮ್ಯಾಗ ಹಾಡ್ಯಾನ ಹಾಲಿನಂತ ಸವ ಬಹಳ ಚಂದ ಕೊತ್ತೇವ್ರಿ ರಾವಣ ರಾಕ್ಷಸರಿ ಮ್ಯಾಗ ಹಾಡ್ಯಾನ ರಾಮ ಪಕ್ಷಿ ಮ್ಯಾಗ ಹಾಡ್ಯಾನ ಒಪ್ಪುನು ಕರೆ ರಾವಣ ಯಾವ ರಾಕ್ಷಸರಿ ಮ್ಯಾಗ ಯಾವ ಪದ ಹಾಡ್ದ ಯಾಕ್ರಿ ಯಾವ ರಾಕ್ಷಸರ ಮ್ಯಾಗ ಯಾವ ಪದ ಹಾಡ್ದ ಪದ ಹಾಡುವಂತ ಸಂದರ್ಭ ರಾವಣಗೆ ಏನು ಬಂದಿತ್ತು ಸಾಕ್ಷಾತ್ ಶಿವನಿಗೆ ವಲಸುಗೊಂಡಿದ್ದ ರಾವಣ ಭಕ್ತಿ ಮಾಡಿ ಸಾಕ್ಷಾತ್ ಶಿವನಿಗೆ ವಲಸುಗೊಂಡು ಅರವತ್ತು ಕೋಟಿ ಆಯುಷ್ಯ ಪಡೆದಿದ್ದ ಮಾಡಿದ ಒಂದೇ ಒಂದು ತಪ್ಪಿಗೆ ಅರವತ್ತು ಹೋಗಿ ಅರ ಕೋಟಿಗೆ ಬಂದಾದ ರಾವಣನ ಆಯುಷ್ಯ ಯಾಕ್ರಿ ಹಂತ ಶಿವನು ಭಕ್ತ ರಾವಣ ಮನಸ್ಗೊಳ್ಳುವಂತ ಶಕ್ತಿ ರಾವಣನಲ್ಲಿ ಇತ್ತು ಆದ್ರೂ ಯಾವ ಅವ ಹಾಡದ ಅವನಿಗೆ ಅಂತ ಸಂದರ್ಭ ಏನು ಬಂದಿತ್ತು ಆ ಹಾಡ್ಯವ ಅದು ಹೌದಿಲ್ಲರಿ ಮುಂದಿನ ಸಂದಿಗೆ ಜನಕ್ಕೆ ತಿಳಿಯಂಗ ಯಾಕಪ್ಪ ಅಂದ್ರ ಅವ್ರು ಹಾಡ್ಯಾರ ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿದ್ದ ಹಾಡಿರ್ತಾರ ಹೌದಿಲ್ರಿ ಈಗ ನಾವು ಇಂಡಿಯಿಂದ ರೂಟ್ ಬಂದಿವೆ ಬಂದೇವಿ ಬಂದಿ ಒತ್ತಿ ಇಲ್ಲಿ ಹಾಡ್ಲಕ್ಕೀವಿ ಹಂಗ ಯಾಕಪ್ಪ ಅಂದ್ರೆ ಅವರು ಕಲಾವಿದ್ರೆ ಏಟೇ ಇಲ್ಲಿ ದೊಡ್ಡವ್ರದಾರ ಹಾಡ್ತಾರ ಅದಕ್ಕೆ ಆತ್ಮೀಯ ಬಂಧುಗಳೇ ತಾವೆಲ್ಲ ಸ್ವಲ್ಪ ಶಾಂತ ರವ

ಇಲ್ಲ ಸಾಕ್ಷಾತ್ ಪಾರ್ವತಿ ಗತ್ತರಿಗೆ ಭಾಗಮ್ಮ ಗುಟ್ಟಾಪುರದ ಅನಮ್ಮ ಚಿಂಚಲಿ ಮಾಯಮ ಚಿತಾಪುರಿ ಎಲ್ಲಮ್ಮ ಶಿರಸಂಗಿ ಕಾಲಮ್ಮ ಕೊತ್ತಂಗ ನಮ್ಮ ಮೌದ್ಯರು ತೆಲಿ ತುಂಬಾ ಶಾರ ಹಚ್ಕೊಂಡು ಹೊಸಗೋರೋ ನನ್ನ ಮರ್ಯಾದ್ರೆ ಕಡೆ ತನ್ನಿ ನಮ್ಮ

ಇದು ಹುಚ್ಚಾದ್ರಿ ಯಾಕಂದ್ರ ಇದು ಏನು ಮಾಡ್ಯದ ಜ್ಞಾನದ ಭಜಾರದಾಗ ಇವ ತಿರುಗೇಡೇ ಇಲ್ಲ ಜ್ಞಾನದ ಭಜಾರೇ ಇವನಿಗೆ ಗೊತ್ತಿಲ್ಲ ಎಂದ ಹುಟ್ಟ್ಯಾನ ಹುಟ್ಟ್ಯಾನ ಇದು ಅಜ್ಞಾನ ಸಂತಿನಿ ಮಾಡ್ಕೊತ ಹೊಂಟ್ಯಾರ ಒಂದು ಹೇಳ್ತೀನಿ ನಿನಗ ಮರ್ತ್ಯಾರ ಹುಟ್ಟೀನಿ ಬಸಣ್ಣ ಖರೆ ಬೆಕ್ಕಾದವರಿಗೆ ನಿಂದೆ ಆಡು ಅನ್ನೋದಿಲ್ಲ ಜೇರ ಹಾಡದ ತಾಯಿಗೆ ನಿಂದೆ జలమైన హండీ ఆగి ఉందా హాడు ನಿನ್ನಾಯಿ ಹುಟ್ಟಿ ತಿನ್ನ ತಾಯಿ ತಾಯ ಮಗನ ಈ ಮರ್ತ್ಯ ಕಂಡಿರಿ ಒಂಬತ್ತು ತಿಂಗಳ ಒಂಬತ್ತು ದಿನ ನಿನಗ ಹೊಟ್ಟೆ ಇಟ್ಟುಕೊಂಡು ತಾಯಿ ಹರಿದು ಮರ್ತ್ಯಕ್ಕ ಬಿಡಬೇಕಾದ್ರ ಸಾವಿರ ಚಾ ಕಡದ ಸಂಗಟ ಸಂಗಟ್ಟ ಬಸಣ್ಣ ಅದರ ಅರು ಹಿಡಿದು ಮಾತಾಡುತ್ತಿನ್ನ

ಗುಣಧರ್ಮಿ ತಾಯಿ ಗುಣಧರ್ಮಿ ಹಂಗೆ ಅದ್ರಿ ಇವ ಇವು ಏನ್ ಇವ್ ಕೊಳ್ಳ ಕಟ್ತಿರಲ್ಲ ಅದು ಹೇಳತ್ತ ಕೇಳ್ಬೇಕ್ರಿ ಏನಾರೀ ನಿನ್ ಹೇಳ್ತಿದಿ ಅಂದ್ರೆ ಲಾಭ ಏನಾವು ಏನು ಹೌದು ಕ್ಕ ಯಾಕಪ್ಪ ಅಂದ್ರೆ ಹೆಚ್ಚಕ್ಕಮ್ಮ ಆ ಕಡೆ ಇದ್ದಂಗ ಪಾರ್ಟಿ ನೀ ಸಣ್ಣವಿದ್ದಾಗ ಬಸಣ್ಣ ನೀ ಸಣ್ಣವಿದ್ದಾಗ ಐದರಿಂದ ಆರು ವರ್ಷ ಕೋಶ ಇದ್ದಾಗ ಆಲೂರಿಯೆಲ್ಲ ಹರಿಗೆ ಆಡಿ ಬಂದೀರಿ ಹರಿಗೇಡಿ ಬಂದು ತಾಯಿ ದಂತಕ್ಕೆ ಊಟಕ್ಕ ಕೂತಾಳ ಮಗ ಅಂಗೈ ಅಂಗಾಲ ಮಾರಿ ಹೊಲಸು ಮಾಡ್ಕೊಂಡು ಬಂದಾಳ ಉಣ್ಣುವಂತ ತಾಟ ನನ್ನ ತಾಯಿ ಸರಿಸಿ ನೀನ್ ತೊಯಿಬಾರಿ ಜಾಗ ಎಲ್ಲ ತೊಳ್ದಾಳ ಅಲ್ಲ ಅರವನ ಹಿಡಿದು ಮಾತಾಡತ್ತಿನ್ನ ತಿನ್ನ ಏನು ಅರವಗೇಡಿ ಹುಟ್ಟಿದ್ರಿವಾ ತಾಯಿ ಹೊಟ್ಟಾಗ ತಪ್ಪ ಹುಟ್ಟನು ಇರ್ಲಾಕ್ ಬಿಡ್ರಿ ಮನೆಯ ಕಾಣಲಿವ ಬಸಣ್ಣ ಕೊನಿದ್ ಮಾತು ಕೇಳ್ತೀನಿ ಸತ್ಯ ಹೇಳು ಜನಕ್ಕೆ ಇಟ್ಟು ನಗಸ್ತಿ ಡೋಳ ಹೌದ ನಂಗ ಮಂದಿಗೆ ಮೆಚ್ಚಂಗ ಮಾತಾಡ್ಲಕತ್ತಿದಿ ಮರ್ತ ಹುಟ್ಟಿನಿ ಬಂದ್ ಮ್ಯಾಲ ಇಟ್ಟೆಲ್ಲ ಮಾಡಬೇಕಾದ್ರ ಏನ ತಾಯಿ ಮಳಿ ಹಾಲು ಕೊಡುದು ದೊಡ್ಡವಾದ அப்பட எட்டியா சாந்த கொனே மாத்த ಆ ಕಡೆ ಇಲ್ರಿ ಇಲ್ಲ ಮತ್ತ ನಮಗೆ ಮುಗುಸಾ ಮುಗಿಸಿ ಬಿಡ್ತೀವಿ ಹೇಳುನ್ ಇಲ್ರಿ ಹಾ ಇರ್ಲಿ ಯಾಕಪ್ಪ ಅಂದ್ರ ಎಲ್ಲಾನು ಬೇಕ್ರಿ ದಯವಿಟ್ಟು ಸ್ವಲ್ಪ ಶಾಂತ ಇಟ್ಟಿ ಎಲ್ಲರೂ ಪರ್ಸಪ್ ಮುತ್ಯ ಮ್ಯಾಗ ಹಂಬಲಿಟ್ಟಿರಿ ಭಕ್ತಿ ಬಾವಿಟ್ಟು ಕೂಡೀರಿ ಪ್ರಸಾದ ನಡ್ದದ ಪರಸಪ್ ಮುತ್ಯ ಸತ್ತೋಳು ಹಾನತ್ತೆ ಬಂದಿರೋ ಏನ್ ಇಲ್ಲತ್ತ ಬಂದಿರೋ ಅದನ್ನ ಹೇಳ್ರಿ ಇವ್ನಿಗೆ ನಾ ಕೇಳ್ತೀನಿ ಸತ್ತುಳ ಅದನತ್ತೆ ಬಂದಾರ

ಇರ್ಲಿ ಯಾಕಪ್ಪ ಅಂದ್ರ ಹೆಣ್ಣು ಮಕ್ಕಳು ಬಹಳ ದಿನಕ್ಕೆ ಹಬ್ಬಕ್ಕೆ ಬಂದಿರ್ತಾವ ಹೆಣ್ಣ ಮಕ್ಕಳ ಮ್ಯಾಗ ತಾಯಿದ್ರ ಜೀವ ಇರ್ತಾರ ಬಸನ ಇರ್ಲಿ ಆ ಹೆಚ್ಚ ಇದನ್ನೇ ಆಗಿರಬಾರದು ಈಗಾಗಲೇ ನಮ್ಮ ಹಿರಿಯರು ಕೂಡಿಕೊಂಡು ನಮ್ಮ ಸರಜೋಳಿ ಕಲಾವಿದರಿಗೆ ಏನಾರೇ ಕೇಳಪ್ಪಾ ಅಂದ್ರ ಒಂದು ಪ್ರಶ್ನೆ ಕೇಳೋಣ ಕೇಳೋನ್ರಿ ಹಲೋ ಸಿದ್ದಾಟಿಗೆ ಒಳಗ ಏನು ಕೇಳುದಪ್ಪ ಅಂತಂದ್ರ ಯಾವ ನಾಡುಗೌಡ ಅಂಶದ ಮುತ್ಯಾನ ಸಂತತಿ ಒಳಗ ಐನಾಪೂರ್ ಅದಾನ ತಮಗೆಲ್ಲರಿಗೆ ಗೊರ್ತದ ಅದಕ್ಕ ಈ ಕೂಡೊಳಗ ಮುಂಬೆಟ್ಟು ಕೂಡಿದಾಗ ನೂರ ಒಂದು ಮಂದಿ ಧರ್ಮರ ಪಂಥಾಗಿ ಅದಕ್ಕೆ ಜಗತ್ತಿ ಶ್ರತಿ ಸಾರ್ತದ ಎಷ್ಟು ಮಂದಿ ನೂರ ಒಂದು ಧರ್ಮರು ಪಂಥ ಹೇಳಿ ಜಗತ್ತೇ ಶ್ರುತಿ ಸಾರ್ತದ ಆ ನೂರ ಒಂದು ಮಂದಿ ಧರ್ಮರ ಒಳಗ ಐನಾಪೂರ್ ಒಬ್ಬ ಅದಾನೆ ಇಲ್ಲಿ ಏನು ಪ್ರಶ್ನೆ ಅಪ್ಪ ಅಂತಂದ್ರ ಇಂದು ಪೂರ್ವ ಶತ ಯಾರಿಗೆ ಶ್ರಾಪ ಕೊಟ್ಟಣ ಐನಾಪುರ್ ಕೆರೆಸಿದಾಗ ಐನಾಪುರ್ ಅಗಸಿದಾಟಬಾರ್ದ ತೇಸರಾಪ ಕೊಟ್ಟಾಣ ಯಾರು ಇಂದೋಗಪುರ್ ಬುಳಾಣ ಅಣಸಿದ್ದ ಯಾವಾಗ ಸಣ್ಣ ಕೂಸಿದ್ದಾಗ ಇಲ್ಲರೇ ನೂರ ಒಂದು ಮಂದಿ ಧರ್ಮರು ಊಟ ಆಗ್ಯದ ಎಲ್ಲಿ ಮುಮ್ಮೆಟ್ಟು ಗುಡದಾಗ ಮುಮ್ಮೆಟ್ಟು ಗುಡದಾಗ ನೂರ ಒಂದು ಮಂದಿ ಧರ್ಮರು ಊಟ ಆಗಬೇಕಾದ್ರ ಐನಾಪುರ್ ಕೆರೆಸಿದ ಊಟಕ್ಕೆ ಬಂದಾನತ್ತಾದ ಏನು ನೂರ ಒಂದು ಮಂದಿ ಒಳಗ ಅವನು ಪಂಕ್ತಿ ಸಾಗ ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ಬಿಟ್ಟು ಹೊರಗೆ ಬರಲ್ಲ ಯಾಕೆ ಬರಲ್ಲ ಅಲ್ಲಿ ಇಂದೋಪುರ ಬುಡಾಣಿಸಿದ್ದನ ಶ್ರಾಪ್ ಆಗಿದ್ದಕ್ಕಾಗಿ ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ಬಿಟ್ಟು ಹೊರಗೆ ಬರಲ್ಲ ಹಂಗಾದ್ರ ಏನ್ ಐನಾಪುರ್ ಕೆರೆಸಿದ್ದ ಮುನ್ನೆಟ್ಟಿ ಗುಡ್ಡದಾಗ ಬಂದು ಪಂತ್ಯಾಗ ಕುತ್ತಿದ ಏನು ಏನ ಅಲ್ಲಿ ಇಂದೋಪುರ ಬುಳ್ಳಾಣಿಸಿದ ಸ್ರಾಪ ಕೊಟ್ಟಿದ ಕರೇನು ಐನಾಪುರ್ ಕೆರೆಸಿದ ಊಟಕ್ಕೆ ಬಂದು ಕುತ್ತಾನ ಪಂಥಾಗ ಅಂದ್ರಿ ಈಗ ಐನಾಪುರ್ ಕೆರೆಸಿದ್ದನ್ನು ಪಾಲಿಕೆ ದಾಟಿ ಬರಲ್ಲ ಮತ್ತೆ ಅವನು ಪಾಲಿಕೆ ದಾಟಿ ಬರಲ್ಲ ಒಟ್ಟೆ ಅವ ಬಂದಿಲ್ಲ ಅಂದ್ರಿ ಹಂಗಾದ್ರ ಆ ನೂರ ಒಂದ್ ಮಂದಿಯಾಗ ಐನಾಪುರ್ ಕೆರೆಸಿದ್ದನ್ನು ಪಂಥಿ ಸಾಗ ಮಾಡದವ್ರ ಯಾರು ಇದ್ರಾಗ ಯಾವಾಗ ಕರೆ ಏನಲ್ಲಿ ಸ್ರಾಪ್ ಆಗಿದ ಕರೇನು ಇಲ್ಲಿ ಅವತ್ತಿದ ಕರೇನು ಇದೊಂದು ಸಣ್ಣ ಪ್ರಶ್ನೆ ಕೇಳಿ ಯಥಾ ಪ್ರಕಾರ ನನ್ನ ತಾಯಿ ಬಳಗ ಬಹಳ ಕೂಡ ಈಗ ಇಟೋತನ ನಗಸಿದ್ದಾಗ್ಯದ ಅದಕ್ಕೆ ಬಸಣ್ಣ ಆ ಹಾಡ್ ಹಳದಿರ್ಲಕ ಹಾಡು ಇರ್ಲಕ್ಕ ಇರ್ಲಕ ಹೌದ್ರಿ ಎಲ್ಲಾರು ಕುತ್ತಾರತ್ತೇ ಈ ಹಾಡ ಹಾಡುದದ ಇನ್ನು ಯಥಾ ಪ್ರಕಾರ ನಾಲ್ಕು ನೋಡಿ ಚಾಲ್ ಹಾಡಿ ಆ ನಮ್ಮ ಸರಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ ಸಭಾ ಶಾಂತರತೆಯಿಂದ ಕುತ್ತಾಲಿಸಬೇಕಾಗಿ ದೈವ ವಿನಂತಿ ಹನು ಹನು Hola, hola.